ಇವತ್ತು ನಾವೆಲ್ಲರೂ ಸಹ ಒಂದು ಐತಿಹಾಸಿಕ ಕ್ಷಣದಲ್ಲಿ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ. ಜನವರಿ 22ನೇ ತಾರೀಕು 1989ರಲ್ಲಿ ಇಲ್ಲಿ ಕೂತಿರುವಂತಹ ಅನೇಕರು, ಈ ದೇಶದ ಕೋಟ್ಯಾಂತರ ಯುವಕ ಯುವತಿಯರು ಒಂದು ಬಲವಾದಂತಹ ಒಂದು ಸಂಕಲ್ಪವನ್ನು ಮಾಡಿ, ಅದು ಅಂತ ಹೇಳಿದ್ರೆ ರಾಮನ ಮೇಲಾಣೆ ಮಂದಿರವಲ್ಲೇ ಕಟ್ಟುವುದು. ಅದು ಇಷ್ಟು ಬಲವಾದ ಸಂಕಲ್ಪ ಆಗಿದ್ದು, ಎಲ್ಲ ಅಡೆತಡೆಗಳನ್ನ, ಎಲ್ಲ ಸವಾಲುಗಳನ್ನ ಎದುರಿಸಿ ಇವತ್ತು ಬರುವ 22ನೇ ತಾರೀಕು ಅಯೋಧ್ಯೆಯಲ್ಲಿ ಭವ್ಯವಾದ ಮಂದಿರ ಏನು ನಿರ್ಮಾಣ ಆಗಿದೆ, ಅದರಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿದೆ. ಸಹಸ್ರಾರು ಜನ ಸಂತರ ಸಮ್ಮುಖದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಮಪೂಜ್ಯ ಸರಸಂಘ ಚಾಲಕರ ಉಪಸ್ಥಿತಿಯಲ್ಲಿ, ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಉಪಸ್ಥಿತಿಯಲ್ಲಿ, ಈ ದೇಶದ ಸಹಸ್ರಾರು ಜನ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಗಣ್ಯರು, ಅದು ಕ್ರೀಡಾ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ಈ ರೀತಿ ಅನೇಕ ಕ್ಷೇತ್ರಗಳಲ್ಲಿ ಯಾರು ಗಣ್ಯರಿದ್ದಾರೆ ಅವರ ಸಮ್ಮುಖದಲ್ಲಿ ಇಡೀ ದೇಶದ 140 ಕೋಟಿ ಜನರ ಒಂದು ಏನು ನಿರೀಕ್ಷೆ ಇದೆ, ಆ ಉತ್ಸಾಹ ಇದೆ, ಅವರೆಲ್ಲರ ಉಪಸ್ಥಿತಿ ಸಮ್ಮುಖದಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗ್ತಾ ಇದೆ ಅನ್ನುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಕಾರಣ, ಸಹಸ್ರಾರು ಜನ ಇದಕ್ಕೆ ಹೋರಾಟ ಮಾಡಿದರು, ಲಕ್ಷಾಂತರ ಜನ ತಮ್ಮ ಪ್ರಾಣ ಬಲಿದಾನವನ್ನ ಮಾಡಿದರು, ಅನೇಕರು ಅನೇಕ ರೀತಿಯಾದಂತಹ ಆಂದೋಲನಗಳನ್ನ ಮಾಡಿದರು. ಅವರೆಲ್ಲರೂ ಸಹ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ನಾವೆಲ್ಲರೂ ಒಂದು ರೀತಿ ಸೌಭಾಗ್ಯವಂತರು. ನಾವು ಇಂಥ ಒಂದು ಐತಿಹಾಸಿಕ ಕ್ಷಣವನ್ನ ನೋಡುವಂತ ಒಂದು ಅವಕಾಶ ನಮ್ಮೆಲ್ಲರಿಗೂ ಸಹ ಸಿಕ್ಕಿದೆ. ರಾಮ ಜನ್ಮಭೂಮಿ ಅಂದ ತಕ್ಷಣವೇ ಈಗ ತಾನೇ ಗ್ರಂಥಕರ್ತರು ಉಲ್ಲೇಖ ಮಾಡಿದ ರೀತಿಯಲ್ಲಿ ಸುಮಾರು 496 ವರ್ಷಗಳಿಂದ ಈ ದೇಶದಲ್ಲಿ ಭವ್ಯವಾದ ಮಂದಿರ ಅಲ್ಲಿ ನಿರ್ಮಾಣ ಆಗಬೇಕು ಅನ್ನೋದಕ್ಕೋಸ್ಕರ ಹೋರಾಟ ಮಾಡಿ 1928ರಿಂದ 34ರವರೆಗೆ ಯಾವಾಗ ಆ ಕಟ್ಟಡ ಬಿತ್ತು, ಆ ಸಂದರ್ಭದಿಂದಲೂ ಸಹ ಈ ದೇಶ ಹೋರಾಟವನ್ನು ಪ್ರಾರಂಭ ಮಾಡಿತು. ಲಕ್ಷಾಂತರ ಜನ ಆ ಸಂದರ್ಭದಲ್ಲಿ ಬಲಿದಾನವನ್ನ ಕೊಟ್ಟಿದ್ದಾರೆ. ಈ ರೀತಿ ಅವತ್ತಿನಿಂದ 21ನೇ ಇಸುವಿವರೆಗೂ ಸಹ ಹೋರಾಟ ನಡೆದಿದೆ. 1984ರಲ್ಲಿ ಇದಕ್ಕೊಂದು ತಿರುವು ಸಿಕ್ಕಿತು. ಈ ದೇಶದ ಸಾಧು ಸಂತರ ನೇತೃತ್ವದಲ್ಲಿ, ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಇದಕ್ಕೊಂದು ದೇಶವ್ಯಾಪಿ ಆಂದೋಲನ ಅಥವಾ ಹೋರಾಟ ಪ್ರಾರಂಭ ಆಯಿತು. 1989ರಲ್ಲಿ ತಾಲಾಕೋಲ್ ಬೀಗವನ್ನ ತೆಗೆಸೋದಕ್ಕೋಸ್ಕರ ಹೋರಾಟ ನಡೆಯಿತು. ಆ ಬೀಗವನ್ನ ತೆಗೆಸೋದಕ್ಕೋಸ್ಕರ ಹೋರಾಟ ಮಾಡಿ ಮೊದಲನೇ ಹಂತದ ಜಯವನ್ನ ನಾವು ಆ ಸಂದರ್ಭದಲ್ಲಿ ಗಳಿಸಿದೀವಿ. ಬೀಗ ತೆಗಿಲಾಯಿತು. ಅಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆಗೆ ಪೂಜೆಗಳನ್ನ ಮಾಡೋದಕ್ಕೋಸ್ಕರ ಪ್ರಾರಂಭ ಆಯಿತು. ಮತ್ತೆ ಅಲ್ಲಿ ಅಡಚಣೆ ಉಂಟಾಯಿತು. ಹಾಗಾಗಿ ಈ ದೇಶದಲ್ಲಿ ಪ್ರಾಯಶಃ ಇಷ್ಟು ಸುದೀರ್ಘವಾದ ಹೋರಾಟ, ಇಷ್ಟು ದೀರ್ಘವಾದಂತ ಜನರ ಒಂದು ಸ್ಪಂದನೆ ಮತ್ತು ಸತತವಾದಂತ ಒಂದು ಹೋರಾಟ ಪ್ರಾಯಶಃ ಯಾವುದೂ ಸಹ ಜಗತ್ತಿನಲ್ಲಿ ಇಷ್ಟು ಹೋರಾಟ ನಡೆದಿರ್ಲಿಕ್ಕಿಲ್ಲ. ಅನೇಕರು ರಾಮ ಮಂದಿರ ಅಲ್ಲೇ ಯಾಕೆ ಕಟ್ಟಬೇಕು, ಅನೇಕ ಕಡೆಗೆ ಕಟ್ಟಬಹುದಲ್ಲ, ನಮ್ಮ ನಮ್ಮ ಊರುಗಳಲ್ಲೂ ರಾಮ ಇದ್ದಾನೆ ಅನ್ನುವಂತ ವಿಷಯವನ್ನು ಸಹ ಎತ್ತಿದ್ದಾರೆ. ರಾಮ ಜನ್ಮ ಭೂಮಿನಲ್ಲಿ ರಾಮ ಮಂದಿರ ಆಗಬೇಕು ಅನ್ನುವಂಥದ್ದು ಈ ದೇಶದ ಅಸ್ಮಿತೆಯ ಪ್ರಶ್ನೆ. ಈ ದೇಶದ ಅಸ್ಮಿತೆ ಅಂತ ಹೇಳಿದ್ರೆ ಈ ದೇಶದ ಗುರುತು. ಇಲ್ಲಿ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರೆಲ್ಲರೂ ಸಹ ಪ್ರಭು ಶ್ರೀರಾಮಚಂದ್ರನ ಮಂದಿರ ಅಲ್ಲಿ ಕಟ್ತೀವಿ ಅಂತ ಹೇಳಿದ್ರೆ, ಇವತ್ತೇನು ಮಂದಿರವನ್ನು ಅಲ್ಲಿ ಕಟ್ಟಿದೆವು ಅಂತ ಹೇಳಿ ಪುಸ್ತಕದ ಒಂದು ಶೀರ್ಷಿಕೆ ಇದೆ. ರಾಮ ಮಂದಿರ ಕಟ್ತಿದೀವಿ ಅಂತ ಹೇಳಿದ್ರೆ ರಾಮ ಮಂದಿರ ಮಾತ್ರ ಅಲ್ಲಿ ನಿರ್ಮಾಣ ಆಗ್ತಾ ಇಲ್ಲ, ರಾಷ್ಟ್ರ ಮಂದಿರ ನಿರ್ಮಾಣ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.